ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಇವತ್ತು ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ತೋಟದಲ್ಲೇ ಅಪರೂಪದಲ್ಲೇ ಅಪರೂಪದ ಒಂದು ಪ್ರಾಣಿ ಸಿಕ್ಕಿದೆ, ಅದನ್ನ ತೋರಿಸ್ತೀನಿ. ಈ ಪ್ರಪಂಚನೇ ತಲೆ ಕೆಳಗಾಗುವಂಥ ಒಂದು ವಿಶೇಷತೆ ಇದರಲ್ಲಿದೆ. ಇದೇನಿದೆ ಅಂತಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಇದನ್ನ ವಿಡಿಯೋ ಮಾಡ್ತಾ ಮಾಡ್ತಾನೆ ಗೊತ್ತಾಯಿತು. ಅವ್ರ ಆ್ಯಕ್ಟಿವಿಟೀಸ್ ಬಗ್ಗೆ ನಮ್ಗೆ ಗೊತ್ತಾಗಿಲ್ಲ. ಬಟ್ ದಯವಿಟ್ಟು ಇದರ ಬಗ್ಗೆ ವಿಜ್ಞಾನಿಗಳಲ್ಲಿ ಮನವಿ, ಒಂದು ರಿಸರ್ಚ್ ಮಾಡಿ. ಇದು ಮನುಕುಲಕ್ಕೆ ಹಾನಿ ಮಾಡುವಂಥದ್ದು, ಪರಿಸರಕ್ಕೆ ಹಾನಿ ಮಾಡುವಂಥದ್ದ, ಇಲ್ಲ ಉದ್ಧಾರ ಮಾಡುವಂಥದ್ದಂತ ನೀವೇ ನೋಡಿ ಹೇಳ್ಬೇಕು ಅಂತ ಈ ವಿಡಿಯೋದ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಮಾಡ್ತೀವಿ, ನೋಡ್ಬಿಟ್ಟು ದಯವಿಟ್ಟು ತಿಳಿಸಿ ಅಂತ ತಮ್ಮಲ್ಲಿ ವಿನಂತಿ. ಹುಳ ನೋಡಿ ಎಷ್ಟು, ಅಯ್ಯಬ್ಬ, ನಾನೆಲ್ಲ ಹಾಂ
ಇದು ಒಂದು ಜಾತಿ, ಇದು ಒಂದು ಜಾತಿ ಹುಳ.
ಹ್ಞೂ ಏನು ಸಕ್ಕದಾಗದೆ, ಒಳ್ಳೆ ಕುದುರೆ ನಿಂತಂಗೆ ನಿಂತದಪ್ಪ. ಪ್ರಪಂಚದಲ್ಲೇ ವಿಶೇಷವಾದ ಹುಳ ಒಂದು ನಮ್ಮ ತೋಟದಲ್ಲಿ ಸಿಕ್ಕಿದೆ. ದಯವಿಟ್ಟು ಇದನ್ನ ವಿಜ್ಞಾನಿಗಳು ರಿಸರ್ಚ್ ಮಾಡಿ ಈ ಹುಳದ ಬಗ್ಗೆ ಮಾಹಿತಿ ಕೊಡಬೇಕು. ಇದೇನಾರೇ ಪರಿಸರಕ್ಕೆ ಹಾನಿ ಮಾಡುವಂಥ ಹುಳನ ಇಲ್ಲ ಮಾನವ ಕುಲಕ್ಕೆ ಹಾನಿ ಮಾಡುವಂಥ ಹುಳನ ಏನು ಎಂಬುದನ್ನು ದಯವಿಟ್ಟು ವಿಜ್ಞಾನಿಗಳು ಕೂಡಲೇ ಇದರ ಫೋಟೋ ನೋಡಿದ ತಕ್ಷಣ, ವಿಡಿಯೋ ನೋಡಿದ ತಕ್ಷಣ ನಮಗೆ ಸಂಪರ್ಕ ಮಾಡಿ.
ಸರಿ,
ತಪ್ಕೊಬಿಟ್ಟೈತೆ, ಏನು ತಪ್ಪು, ಅಳ್ಳಾಡ್ತಾನೆ ಲಾಭ. ಐ ಒಳ್ಳೆ ಮಕ್ಕಳು ತಪ್ಕೊಂತವಲ್ಲ ಹಂಗೆ ತಬ್ಬಿದೆ. ವಿಶೇಷತಲ್ಲೇ ವಿಶೇಷತೆ. ಈ ಹುಳದ ಮಾಹಿತಿ ಬಗ್ಗೆ ನಮಗೆ ಗೊತ್ತಿಲ್ಲ. ಕೂಡಲೇ ವಿಜ್ಞಾನಿಗಳು ಇದನ್ನು ಅಮೋಘವಾಗಿ ರಿಸರ್ಚ್ ಮಾಡಿ ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು.
ಎರಡು ಸೈಡ್ ತೆಗಿ ಮಕ.
ಹಿಂಗ
ಮಕ ಮಕ ಒಳ್ಳೆ ಇದ್ರ ಥರನೇ ಇದೆ, ಒಂಥರ ಮನ್ಸು ಮಕನ್ ಥರನೇ.
ಯಾವ ಥರ? ಹ್ಞೂ, ಮುಖ ನೋಡಿ ಹೆಂಗಿದೆ, ಮನುಷ್ಯರ ಮುಖ ಥರನೇ ಇದೆ. ಎಲ್ಲ ಆ್ಯಂಗಲಿಂದನೂ ಇದನ್ನ ಕುದುರೆ ಥರ ಕಾಣಿಸ್ತದೆ ರೀ ಇದು. ಅಯ್ಯ, ಇಟ್ಕೊಳ್ಳಿ ಹಂಗೆ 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 ಮಲಗಿಸಿ. ವಾವ್, ಹುಲಿ ಹುಲಿ ಥರ ಕಾಣಿಸ್ತದೆ ಇದು. ದಯವಿಟ್ಟು ಈ ವಿಡಿಯೋದಲ್ಲಿ ಈ ಪ್ರಾಣಿ ನೋಡಿ, ಬಾಲ ಇದೆ. ಹ್ಞೂ, ಬಾಲ ಇದೆ. ಆಮೇಲೆ 1 2 3 4 5 10 ಕಾಲುಗಳು. ಮುಖ ನೋಡಿ ಯಾವ ಥರ ಇದೆ.
ಪ್ರಪಂಚದಲ್ಲೇ ಎಲ್ಲೂ ಇಲ್ಲ ಅನಿಸುತ್ತೆ ಈ ಥರ ಮೋಸ್ಟ್ಲಿ. ಅದಕ್ಕೇನು ಕೋಪ ಬಂದು ಏನು ಮಾಡುತ್ತೋ ಅದು ಬೇರೆ ಗೊತ್ತಿಲ್ಲ ನಮಗೆ. ಹೆಂಗೆ ಕಚ್ಕೊಂಡಿದೆ ಅಂದರೆ, ತೆಗೀರಿ ಹಂಗೆ ಹಂಗೆ ಬಿಡಿ, ಅದು ಯಾವ ಥರ ಕಚ್ಕೊಂಡಿದೆ ಅದನ್ನು ತೋರಿಸ್ತೀನಿ. ನೋಡಿ ಹೆಂಗೆ ಇಟ್ಕೊಂಡಿದೆ. ದಯವಿಟ್ಟು ಈ ಹುಳದ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿ ಏನಿದೆ ಅಂತ ನಮಗೆ ಪೂರ್ತಿ ಮಾಹಿತಿ ಕೊಡಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ತೀವಿ. ಹಿಂದೆಗಡೆಯಿಂದ ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ನೋಡಿ, ಈ ಹುಳದ ವಿಶೇಷತೆ ನನಗೆ ಗೊತ್ತಿಲ್ಲ. ನಾವು ಸ್ವಲ್ಪ ಮಟ್ಟಿಗೆ ರಿಸರ್ಚ್ ಮಾಡಿದ್ದೀವಿ. ಬಾಲ ಗರಗಸ ಥರ ಇದೆ, ಆಮೇಲೆ ಹಿಂದೆ ಒಳ್ಳೆ ಸೇಮ್ ಕುದುರೆ ಥರ ಇದೆ, ಆಮೇಲೆ ಸೇಮ್ ಟ್ರೈನ್ ಹುಳ ಅಂತ ಹೆಸರಿಡ್ತಾ ಇದ್ದೀನಿ ಇದಕ್ಕೆ. 10 ಕಾಲುಗಳು ಈ ಕಡೆ ಇದು, ಆ ಕಡೆ ಇದಿದೆ. Yellow colour, full yellow colour. ಈ ಕಡೆ ಉಲ್ಟಾ ಮಾಡಿ ನೋಡಿ. ಮುಖದ ಲಕ್ಷಣನೂ ಅಷ್ಟೇ ಎಷ್ಟು ಇದಾಗಿದೆ ಅಂದರೆ ಅದು ಈ ಥರ ಇದೆ. ಒಳ್ಳೆ ಮಕ್ಕಳು ತಾಯಿನ ಯಾವ ಥರ ತಪ್ಕೊತಾರೆ ಹಂಗೆ ಗಿಡನ ತಪ್ಕೊಂಡು ಎಷ್ಟು ಅನ್ಯೋನ್ಯತೆಯಿಂದ ಇದೆ ಅಂದರೆ, ಬಟ್ ನಮ್ಗೆ ಗೊತ್ತಿಲ್ಲ ಇದು ಏನು ಮಾಡುತ್ತೆ ಎಂತ ಮಾಡುತ್ತೆ ಅಂತ. ಈ ಹುಳದ ಬಗ್ಗೆ ಗೊತ್ತಿರುವ ಮಹಾನ್ ವ್ಯಕ್ತಿಗಳು ರಿಸರ್ಚ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕರೆಕ್ಟಾಗಿ ಸ್ಟ್ರೈಟಾಗಿ ನಿಲ್ಲಿಸಿ ನೋಡಿ. ಸ್ಟ್ರೈಟಾಗಿ ನಿಂತರೆ ಈ ಥರ ಇದೆ. ಇದಕ್ಕೇನಾರು ಈ ಹುಳದಿಂದ ಏನಾರ ತಯಾರು ಮಾಡ್ಬೋದಾ, ಎಲ್ಲ ಇದರಿಂದ ಏನಾರ ಯೂಸ್ ಆಗುತ್ತಾ ನೋಡಿ, ಆದಷ್ಟು ಕೂಡ ನಮಗೆ ತಿಳಿಸಿ. ಈ ಹುಳದ ವಿಶೇಷತೆ, ಈ ಥರ ಗುಣಲಕ್ಷಣಗಳೆಲ್ಲ ನಮಗೆ ಕೂಡಲೇ ತಿಳಿಬೇಕು. ಇದರಿಂದ ಏನಾರ ಹಾನಿಕರ ಆಗೋದು ಬೇಡ ಮನುಕುಲಕ್ಕೆ ಅಂತ ಕೇಳ್ಕೊತಾ ಇದ್ದೀನಿ. ಹಿಂದೆ ಒಂಥರ ವಿಚಿತ್ರವಾಗಿದೆ ಅಪ್ಪ ಅದರ ಮೈಕಟ್ಟು. ಆವಾಗಲಿಂದ ಅದೇನು ಮಾಡ್ತಿದ್ದೀರ ನಮ್ಮ ಮಾತುಗಳನ್ನ ಕೇಳಿಸ್ಕೊತಲೇ ಇದೆ. ಅದೇನು ಮಾಡ್ತಿದೇನೋ ಅಂತ ನನಗೆ ಗೊತ್ತಿಲ್ಲ.
ಇವಾಗ ಒಂದು ಸ್ವಲ್ಪ ಕತ್ತು ಸ್ಟ್ರೈಟ್ ಇತ್ತು.
ಹಾಂ, ಆಗ ಸ್ಟ್ರೈಟ್ ಇತ್ತು, ಈಗ ಒಂದು ಸ್ವಲ್ಪ ವಾರೆ ಮಾಡಿದೆ ನೋಡಿ. ಈ ಹುಳದ ವಿಶೇಷತೆ ನನಗೂ ಗೊತ್ತಿಲ್ಲ. ದಯವಿಟ್ಟು ಈ ಹುಳದ ಬಗ್ಗೆ ಅಧ್ಯಯನ ಮಾಡಿ ವಿಜ್ಞಾನಿಗಳು ಕೂಡಲೇ ಸಂಪರ್ಕ ಮಾಡಿ ನಮ್ಮನ್ನ ಈ ಹುಳನ ತೊಗೊಂಡೋಗಿ ಇದರಿಂದ ಏನೇನು ಆಗ್ಬೋದು ಏನೇನು ಆಗಲ್ಲ ಅನ್ನೋದೆಲ್ಲ ನೋಡಿ. ಅದರ ಕಣ್ಣು, ಪುಟಾಣಿ ಕಣ್ಣು ಎಷ್ಟು ಇದಾಗಿದೆ ನೋಡಿ. ಅದೇ ಕಣ್ಣು ನೋಡಿ, ಈ ಕಡೆನೂ ಅದೇ ಕಣ್ಣು, ಬಾಯಿ.
ಫ್ರಂಟಿಂದ ನೋಡಿ. ಓಕೆ, ಒಳ್ಳೇದಾಗಲಿ. ಇದು ಹಾಕ್ತೀವಿ ವಿಡಿಯೋನ, ಎಲ್ಲರೂ ತಪ್ಪದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.